ಮಳೆಯಿಂದ ಜಲಾಶಯಗಳು ತುಂಬಿ ತುಳುಕ್ತಿವೆ. ನದಿಗಳಿಗೆ ರಾಜಕಳೆ ಬಂದಿದೆ. ಹೇಮಾವತಿ ಹಿನ್ನೀರಿನಲ್ಲಿ ಚರ್ಚ್ ಒಂದು ತೇಲಿದಂತೆ ಕಾಣ್ತಿದೆ. ಇನ್ನು ಭರ್ತಿಯಾಗಿರೋ ಜಲಾಶಯಗಳಿಗೆ ಬಾಗಿನ ಅರ್ಪಣೆ ನಡೆಯುತ್ತಿದೆ.
ಡ್ಯಾಂನ ಒಡಲು ತುಂಬಿ ತುಳುಕುತ್ತಿದೆ. ಜಲರಾಶಿ ನಡುವೆ ಚರ್ಚ್ ತೇಲಿದಂತೆ ಕಾಣ್ತಿದೆ. ಹೇಮಾವತಿ ಮಡಿಲಿನಲ್ಲಿ ಮುಳುಗಿರುವ ಈ ಚರ್ಚ್ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಹಾಸನದ ಗೊರೂರಿನ ಹೇಮಾವತಿ ಡ್ಯಾಂ ಸದ್ಯ ಭರ್ತಿಯಾಗಿದೆ. ಡ್ಯಾಂನ ಹಿನ್ನೀರಿನಲ್ಲಿರುವ ಶೆಟ್ಟಿಹಳ್ಳಿ ಚರ್ಚ್ ಮುಳುಗಡೆಯಾಗಿದೆ. ಟೈಟಾನಿಕ್ ಅಂತ ಕರೆಯುವ ಚರ್ಚ್ ತೇಲುವಂತೆ ಕಾಣ್ತಿದೆ. ಬ್ರಿಟಿಷರ ಕಾಲದ ಈ ಚರ್ಚ್ ಡ್ಯಾಂ ನಿರ್ಮಾಣದ ಬಳಿಕ ನೀರಿನಲ್ಲಿ ಮುಳುಗಿತ್ತು. ಶೆಟ್ಟಿಹಳ್ಳಿಯ ಟೈಟಾನಿಕ್ ಎಂದೇ ಕರೆಸಿಕೊಳ್ಳೋ ಈ ಚರ್ಚ್ ಸಿನಿಮಾ, ಪ್ರೀ ವೆಡ್ಡಿಂಗ್ ಶೂಟ್ನ ಸ್ಪಾಟ್ ಆಗಿತ್ತು. ಇದೀಗ ಮುಳುಗಿದ ಚರ್ಚ್ ನೋಡಲು ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಹೇಮಾವತಿ ಡ್ಯಾಂನಿಂದ ಮೂವತ್ತೇಳು ಸಾವಿರ ಕ್ಯೂಸೆಕ್ ನೀರು ಬಿಡಲಾಗ್ತಿದೆ. ಬೋರ್ಗರೆಯುತ್ತಾ ನುಗ್ಗುವ ನೀರು ನೋಡಲು ಪ್ರವಾಸಿಗರು ಬರ್ತಿದ್ರು. ಆದ್ರೆ ಮೂರು ದಿನಗಳಿಂದ ಜಲಾಶಯ ಭೇಟಿಗೆ ನಿರ್ಬಂಧ ವಿಧಿಸಲಾಗಿತ್ತು. ಇದೀಗ ಕಸ್ಟ್ ಗೇಟ್ ಬಳಿ ಹೋಗಲು ಮತ್ತೆ ಅನುಮತಿ ನೀಡಲಾಗಿದೆ. ಇನ್ನು ಶರಾವತಿ ನೀರಿನಿಂದಾಗಿ ಶಿವಮೊಗ್ಗದ ಹೊಸನಗರದ ಚಕ್ರ ಡ್ಯಾಂ ತುಂಬಿದೆ. ಡ್ಯಾಂನಿಂದ ನೀರು ಹರಿಯುವ ದೃಶ್ಯವೂ ಮನಮೋಹಕವಾಗಿದೆ. ಇನ್ನು ಗಾಜನೂರು ಬಳಿಯ ತುಂಗಾ ಜಲಾಶಯ ಭರ್ತಿಯಾಗಿದೆ. ಸಚಿವ ಮಧು ಬಂಗಾರಪ್ಪ ಇವತ್ತು ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ರು. ಕಾವೇರಿ ಕೊಳ್ಳದ ಕೆಆರ್ಎಸ್ ಜಲಾಶಯ ಕೂಡ ಭರ್ತಿಯಾಗಿದೆ. ನಾಳೆ ಮಂಡ್ಯದಲ್ಲಿರುವ ಕೆಆರ್ಎಸ್, ಮೈಸೂರಿನಲ್ಲಿರುವ ಕಬಿನಿ ಡ್ಯಾಂಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಬಾಗಿನ ಅರ್ಪಿಸಲಿದ್ದಾರೆ. ಹಾಸನದಿಂದ ಮಂಜುನಾಥ್ ಜೊತೆ ಬಸವರಾಜ್ ಯರಗಣವಿ, ಟಿವಿ ನೈನ್ ಶಿವಮೊಗ್ಗ.